ಚೆನ್ನಿ ಚೆನ್ನಿ, ನಮ್ಗೆ ತೂಕಕ್ಕೆ ಭಾರಿ ಆಗ್ಬಿಟ್ಟಿದೆ ಪಾ ಚೆನ್ನಿ, ಹಿಡ್ಕೋ.
ಮೊದ್ಲೇ ನಡ ಇಲ್ಲ ನಿನಗೆ,
ನಿಧಾನ ನಿಧಾನ ಚೆನ್ನಿ,
ಮೊದ್ಲೇ ಸೊಂಟ ಸಿಮ್ರನ್ ಸೊಂಟ ಇದ್ದಂಗದೆ, ಹಂಗ ತಗೊಬರೋದ ಅದನ್ನ ಒಂದ್ ಗಾಡಿ ಮಾಡ್ಕೊಂಡು ತಗೊಂಬರ್ಬೇಕು ತಾನೆ.
ಗಾಡಿನೇ ತರ್ತಾ ಇದೀನಿ.
ಹಾ,
ಎಲ್ಲ ಅಂಗಡಿ ಬಾಕ್ಲಾಕ್ಬಿಟ್ಟವ್ರೆ, ಪೆಟ್ರೋಲ್ ಬೇರೆ ಖಾಲಿ ಆಗೋಗದೆ, ಎಲ್ಲೋ ಮೂಲೆ ನಿಂತಿರ್ಬೇಕು ಅಂದ್ಬಿಟ್ಟು ಸುಮ್ಮನಾದಿ.
ಒಳ್ಳೆ ಕೆಲಸ ಮಾಡ್ದೆ ಬಿಡು. ಎಲ್ಲನೂ ತಗೊಂಬಂದಿದ್ಯಾ?
ಏ ಚೆನ್ನಿ, ನಿಮ್ಗೆ ನೋಡ್ದ ಅಂದ್ರೆ ಬಿಚ್ಚಿ ತೋರ್ಸ್ಬಿಡ್ತಾವ.
ಹಾ, ಏ ಏನ
ಏ ಬುದ್ಧಿನ ಚೆನ್ನಿ,
ಬೇಡ, ನಿನ್ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ.
ಚೆನ್ನಿ ಹಂಗಾದ್ರೆ
ಏನು ಕೈಯೆಲ್ಲ ಯಾಕಂಗ್ ಉಜ್ಜುತ್ತೀಯೆ?
ಏನೊಂದು ಬಿಸಿ ಬರ್ಲಿ ಅಂತ
ಏನ್ ಹೇಳು?
ನಮ್ಗೊಂದು
ಹಾ,
ನಾವೊಂದು ಕೇಳ್ತಾವ.
ಅದೇ ನಿಂಗೆ ಹಿಂಗೆ ಅನ್ಬಿಟ್ಟು ಆಮೇಲೆ ಕೇಳ್ತಾವೆ.
ಅದೇ ಮುತ್ತು ಮುತ್ತು.
ಮುತ್ತ ಕಾಸಿಂ, ನಿನಗೆ ಮುತ್ತು ಕೊಡ್ಬೇಕು ಅಂತ ನಂಗೂ ತುಂಬಾ ಆಸೆ ಇದೆ, ಆದ್ರೆ ಏನ್ ಮಾಡೋದು, ಒಳಗಡೆ ನಮ್ಮ ಅಕ್ಕ ಇದ್ದಾಳೆ.
ಆ
ಅಕ್ಕ ಅಕ್ಕ
ಪಾನೀಯ ನೋಡ್ತಾ ಇದ್ರೆ ನಿಮ್ಗಿಂತ ಬಳು ಪಸಂದಾಗೆ ಇರೋಂಗೈತೆ.
ಈತ ಬಾ. ನೀನ್ ಯಾಕೆ ನಮ್ಮ ಅಕ್ಕನ ಮುಟ್ಬಾರ್ದ ಜಾಗದಲ್ಲೆಲ್ಲ ಮುಟ್ತಾ ಇದೀಯ ನೀನು?
ಚೆನ್ನಿ ಆಯ್ತು, ನಿಮ್ಮ ಅಕ್ಕ ಯಾಕೆ ಮುಖ ಮುಚ್ಕೊಂಡವ್ರೆ?
ಅದಾ ನಮ್ಮ ಅಕ್ಕಂಗೆ ತುಂಬಾ ನಾಚಿಕೆ, ಗಂಡಸ್ರನ್ ಕಂಡ್ರಂತೂ ಆಗದೇ ಇಲ್ಲ. ಅದಕ್ಕೆ ಅದೇ ಮಜಾ ಮುಟ್ಟದ ಯಾಕೆ ಬಂದು ನಿಂತ್ಕೊ ಇಲ್ಲಿ.
ಮತ್ತೆ ಮುಟ್ರೆ ನಳುತ್ತಾ ಕುಂತವಳೆ. ಚೆನ್ನಿ ಹಂಗ ನಮ್ಗೆ ಅನುಕೂಲ, ನೀವು ಹುಮ್ಮ ಕೊಡ್ಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಏನು ಕಾಣಿಸಕ್ಕಿಲ್ಲ.
ಏನು ಯಾಕೆ ಹಂಗಂತೀಯಾ?
ಹಾ
ಈಗ ನಿನಗೆ ಉಮ್ಮ ಬೇಕೇ ಬೇಕಾ?
ಬೇಕು.
ಒಂದ್ ಕೆಲಸ ಮಾಡು, ಅಲ್ಲಿ ನಿಂತ್ಕೋ, ಈ ಕಡೆ ತಿರುಕೋ, ಕಣ್ ಮುಚ್ಕೋ.
ಹಾ
ಹಾ, ಹೀಗೆ ನಿಂತ್ಕೋ, ನಾನು ಓಡ್ ಬಂದು ನಿನಗೆ ಮುತ್ತು ಕೊಡ್ತೀನಿ, ಸರಿನಾ? ಹಾ,
ಆಯ್ತು ಚೆನ್ನಿ ಆಯ್ತು.
ನಾನು ಕಣ್ ಬಿಡುವನವರೆಗೂ ಬಿಡಬಾರ್ದು.
ಏ ಬೆಳಕರ್ದು ಬಿಡುದಿಲ್ಲ ಚೆನ್ನಿ,
ಹಾ ಹಾ,
ಕೊಡ್ತೀನಿ. ಅಮೃತ ಚೆನ್ನಿ, ಅಮೃತ.
ಚೆನ್ನಾಗಿತ್ತಾ?
ಆ ಚೆನ್ನಿ, ನಮ್ಗೆ ಇನ್ನೊಂದಿಗೆ ಒಂದೇ ಆಸೆ
ಹಾ, ನೀನ್ ಇವತ್ತು ಎಷ್ಟು ಆಸೆ ಹೇಳಿದ್ರು ಎಲ್ಲ ಪೂರೈಸ್ಬಿಟ್ಟೆ ನಾನು ಮೈಸೂರಿಗೆ ಹೋಗೋದು ಹೇಳು.
ಚೆನ್ನಿ, ಹಂಗೆ ನಿಮ್ಗೆ ಒಂದ್ಸಾರಿ ತಪ್ಕೋಬೇಕು.
ಹಾ ಹಾ, ಅಪ್ಕೋಬೇಕಾ?
ಆ
ನನಗೂ ಅಪ್ಕೋಬೇಕು ಅಂತ ಆಸೆ, ಎಲ್ಲಿ ಉಸಿರು ಕಟ್ಟು ಸತ್ತೋಯ್ತೀಯೋ ಅಂತ ಭಯ.
ತಲೆ ಕೆಡ್ಸ್ಕೊಬೇಡ ಚೆನ್ನಿ, ಆಸ್ಪತ್ರೆಗೆ ಬೇಜ್ ಜನವೇ, ಹೋಗಿ ಅಡ್ಮಿಟ್ ಆಯ್ತೀನಿ.
ಹಾ, ಹಂಗಂತೀಯಾ? ಸರಿ, ಹಾಗಾದ್ರೆ ಕಣ್ಣು ಮುಚ್ಕೋ, ನಾನು ಓಡ್ ಬಂದು ತಪ್ಕೋತೀನಿ.
ಸರಿ ಚೆನ್ನಿ ಆಯ್ತು.
ಹಿಂಗ್ ತಿರ್ಕೋ, ಹಿಂಗ್ ತಿರ್ಕೋ. ಹಾ, ಹಂಗೆ ಕೈ ಹಿಂಗ ಅಗ್ಲ ಇಟ್ಕೋ. ಆ ಹಂಗೆ ಜಾಣ ಬಂದೆ ಬಂದೆ.
ಆ ಬೇಗ ಬಾ ಚೆನ್ನಿ.
ಸ್ವರ್ಗ ಚೆನ್ನಿ, ಸ್ವರ್ಗ. ಆಹಾ ಚೆನ್ನಿ ಚೆನ್ನಿ, ನಿಮ್ದು ಮೈ ಯಾಕೆ ಹೊರಟಾಗೆ ಇದೆ?
ಏಯ್ ಚಾಬಿ ನನ್ನ ಮಗನೇ, ಹೊರಟಿಲ್ಲ ನಿನ್ನಂಗೆ ಇತ್ಲ ಸ್ಮೂತ್ ಆಗ ಎಣ್ಣ ನಾನು ತತ್ತಂದ ಇಲ್ಲಿ ಕೊಡಕ.
ಹಂಗಾರೆ ಆಗ ಹುಮ್ಮ ಕೊಟ್ಟಿದ್ಯಾರು?
ನಾನೇ ಕಲಾ ನಿಂಗೆ ಉಣ್ಮ ಕೊಟ್ಟದ್ದು.
ಚೆನ್ನಿ,
ಚೆನ್ನಿ, ನೀವು ನಮ್ಗೆ ಬಹಳ ಮೋಸ ಮಾಡ್ತಾವ.
ನಾನೇನ್ ಮಾಡ್ದೆ?
ನಿಮ್ಮ ಮಾವನ ಕೈಲಿ ಹುಮ್ಮ ಕೊಡ್ಸ್ಬಿಡಿ ನಾಟಕ ಆಡ್ತಿದ್ರಿ ನೀವು.
ಚೆನ್ನೆ ಕೊಡು ಪೊರ್ಕೆನ ಈ ನನ್ನ ಮಗನ್ಗ.
ಹಾ ಹಾ
ಏಯ್ ಹಿಂಪೇಳು ವಂಗಳು ಆ ಇದೆಲ್ಲ ಮಾರ್ಕ ನಿಂತಿದ್ದವನ್ಗೆ ನೀನು ಬಂದು ನನ್ನ ಹೆಡ್ತಿಯ ಕೇಳ್ತೀನಿ ಅಂದ್ರೆ ಬಿಟ್ಬಿಡಲ್ಲ ನಿನ್ಗ. ತಕ ಮಗನೇ,
ಅಯ್ಯಯ್ಯಪ್ಪೋ,
ಚೆನ್ನೆ ತಕ.
ಹಂಗ ಹೊಡಿ, ಹಂಗ ಹೊಡಿಯೋದು ಬಿಟ್ರೆ ಹೆಂಗ್ ಬಿಡ್ಬೇಕು ಗೊತ್ತಾ?
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎದ್ದು ತಿನ್ನದಿಲ್ಲ, ಮುಂದೆ ಎದ್ದು ತಿನ್ನದಿಲ್ಲ, ಜನುಮ ಜನುಮದ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ ತಿನ್ನಲೆಂದು ಕೊಡಲೇನು, ತಗೋ ತಿನ್ನು.
ಬಾಯಿಲಿ ಮುತ್ ಕೊಡ್ತೀನಿ, ಮುತ್ ಕೊಡ್ತೀನಿ ಬಾ.
ನಮಸ್ಕಾರ. ಅರೆ ನಿಮ್ ಸವಾಸನೂ ಬೇಡ, ನಿಮ್ಮ ಹುಮ್ಮನೂ ಬೇಡ.
ಹಾ
ಇನ್ಸ್ಪೆಕ್ಟ್ರೆ ನಮಸ್ಕಾರ.
ಅಯ್ಯಪ್ಪ, ಬಿದ್ದೆ ಹೋಯ್ತಿದ್ನಲ್ಲ ಈಗ.
ಕಳ್ಳನ ಮಗ ತಪ್ಪಿಸ್ಕೊಬಿಟ್ನ. ಚೆನ್ನೆ ಅಲ್ಲೋಡಲೆ ಚಲುವ ಬತ್ತಾನ ಗಂಟು ಮೂಟೆ ಹೊತ್ಕೊಂಡು ಸರಿಯಾಗಿ ಮಾಡಮ್ಮ
ಆ ನೀನು ನೀನು ಸರಿ ಸಿಗ್ತಾನೆ ಹೊಡಿಯಕ್ಕೆ.
ಮಾವ. ಓ ಮೈಕ್ ಮೈಕ್ ಮೈಕ್.
ಸ್ವೀಟ್ ಸಾರ್, ನಮಗೆ ಸ್ವೀಟ್ ಕೊಡೋದು ಹೆಂಗ್ ಗೊತ್ತು ಸರ್? ಇವತ್ತು ನಂದು ನನ್ನ ಚೆಲ್ಲಿದು ಫಸ್ಟ್ ನೈಟ್.
ಓ, ಕಂಗ್ರಾಟ್ಸ್.
₹1 ಚಾಕ್ಲೇಟ್ ಕೊಟ್ಬಿಟ್ಟು ಸ್ವೀಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಗೆಟ್ ನನ್ನ ಮಗನೇ ನೀನು.
5 ಗಂಟೆ ನೀನ್ ಏನ್ ಕೊಡಕ್ಕಾಗದು
ನಿನಗೆ ಫಸ್ಟ್ ನೈಟ್ ಬೇರೆ ಮಾಡ್ಕೋತಾರೆ ನಿನಗೆ.
ಚೆನ್ನಿ? ನೀನ್ ಹೇಳ್ದಂಗೆ ಎಲ್ಲಾರ ದುಡ್ಡು ಈಸ್ಕೊಂಡು ಚಿನ್ನ ಬೆಳ್ಳಿ ದುಡ್ಡು ಎಲ್ಲ ಈಸ್ಕೊಂಡ್ ಬಂದೆ.
ಹಾ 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 ನೋಡ್ದೆ ಅವ್ರಿಗೆ ₹1 ಚಾಕ್ಲೇಟ್ ಕೊಟ್ಟಾಗ್ಲೇ ಎಷ್ಟು ಮಡಗಿದೀಯ ಅಲ್ಲಿ ಅಂತ.
ಈ ಅದೆಲ್ಲ ನೋಡುದು ಅವ್ರಿಗೆ ಯಾಕೆ ಕೊಟ್ಟಿ ತಗೋ ನೀ.
ಹಾ ಇಡು.
ಎಲ್ಲಾರ್ಗೂ ನಿದ್ದೆ ಬಂದ್ರು ಅವ್ರಿಗೆ ಬಂದಿಲ್ವಲ್ಲ ನಿದ್ದೆ ಹೇಳು ಮತ್ತೆ.
ಚೆನ್ನಿ, ಯಾರು ಚೆನ್ನಿ ಅದು?
ಏನು ಇವಳ? ಇವಳು ನನ್ನ ತಂಗಿ.
ನಿನ್ ತಂಗಿ ಇಷ್ಟ ದಿನ ಎಲ್ಲಿದ್ದು?
ಹಾ, ಅವಳು ನಮ್ಮ ಅತ್ತೆ ಮನೇಲಿದ್ಲು.
ಮನೇಲಿದ್ಲ. ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ನಿನಗಿಂತ ಒಂದ್ ಪಟ್ಟು ಸುಂದರವಾಗಿ ಅವಳೇ ಚೆನ್ನಾಗಿ ಕಾಣಿಸ್ತಾಳ ನನಗೆ.
ಹಾ, ಎಲ್ಲ ಹಿಂದ್ಗಡೆಯಿಂದ ನೋಡ್ಬಿಟ್ಟು ಬೆರಗಾಯ್ತಾ ಇದ್ದೀರಾ ಅಂತ ಕಾಣ್ತದೆ. ಹೌದು, ನನ್ನ ತಂಗಿ ತುಂಬಾ ನಾಚಿಕೆ,
ಚೆಲುವೆ, ಚೆಲುವೆ, ನಿನ್ ಹೆಸರೇನು?
ಅವಳಿಗೆ ಮಾತ್ ಬರೋದಿಲ್ಲ, ಮೂಗಿ ಅವಳು. ಅವಳ ಹೆಸರು ಲಕ್ಕಿ.
ಲಕ್ಕಿ.
ಹ್ಮ್.
ಕೆನೆ, ನೀನೇನು ತಪ್ಪು ತಿಳ್ಕೊಂಡಿಲ್ಲ ಅಂದ್ರೆ 5 ಗಂಟೆ ರಾತ್ರಿ ಒಂದ್ ನಿಜ ಹೇಳ್ಬೇಕು ಅಂತ.
ಆ ಹಾ, 5 ಗಂಟೆ ರಾತ್ರಿ ಅಲ್ಲ, 5 ಗಂಟೆ ಬೆಳಿಗ್ಗೆನು. ಹಾ ಹಾ
ನೀನ್ ಒಬ್ಬ ಹೂ ಅಂದ್ರೆ ನಿಮ್ಮಿಬ್ಬರು ನಾನೇ ಮದುವೆ ಮಾಡ್ಕೊತೀನಿ.
ಹ್ಮ್. ಬರ್ಗೆಟ್ಟಿದೀಯ ಅಂತ ಗೊತ್ತಿತ್ತು, ಆದ್ರೆ ಇಷ್ಟು ಬರ್ಗೆಟ್ಟಿದೀಯ ಅಂತ ಗೊತ್ತಿರ್ಲಿಲ್ಲ ಕಣೋ. ಇಬ್ರುನುವೆ ಲೋ, ಅದ್ರ ಬಾಡಿ ನೋಡ್ಲ ಹೆಂಗದೆ ಅಂತ ಮೇಂಟೈನ್ ಮಾಡಕ್ ಕಷ್ಟ ಆಗ್ಬೋದು ಕಲ.
ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಹ್ಯಾಂಡು,
ಓ, ಬಸ್ ಓಡಿಸಿ ಓಡಿಸಿ
ನಿಮ್ಮಿಬ್ಬರು ಈಕ್ವಲ್ ಮೇಂಟೈನ್ ಮಾಡ್ತೀನಿ.
ಈಕ್ವಲ್ ಆಗಿ.
ಅನುಮಾನನೇ ಬೇಡ.
ಸರಿ ಬಿಡು, ನಿನಗೆ ಇಷ್ಟೊಂದು ಅನ್ಸದ್ಮೇಲೆ ಒಂದ್ ಕೆಲಸ ಮಾಡು, ಹೋಗಿ ನನ್ನ ತಂಗಿನ ಕೇಳು, ಅವಳಿಗೆ ಇಷ್ಟ ಇದ್ರೆ ನೀನಾಗು.
ಚೆನ್ನೆ, ಚೆನ್ನೆ, ನಿನ್ ತಂಗಿಗೆ ನಿಮ್ ಮುಖ ಸ್ವಲ್ಪ ತೆಗೆದು ತೋರ್ಸು ಅಂತ ಹೇಳೋ.
ಹಾ, ಮಾತ್ ಬರಲ್ಲ, ಮಾತ್ ಬರಲ್ಲ ಅಂದ್ರೆ ನೀನೇನು ಯೋಚನೆ ಮಾಡ್ಬೇಡ.
ಮಾತ್ ಬರಲ್ಲ ಅಂತ ಹೇಳ್ದೆ. ಆ
ನೀನ್ ಹೋಗಿ ಅವಳನ್ನ ಗಟ್ಟಿಯಾಗಿ, ಇಲ್ಲ ಒಂದ್ ಕೆಲಸ ಮಾಡು, ಫಸ್ಟ್ ಅವಳನ್ನ ಹೋಗಿ ಚೆಲುವೆ ನಿನಗೆ ನನ್ನ ಮೇಲೆ ಪ್ರೀತಿ ಇದೆಯಾ, ನನ್ನನ್ನ ನಿನ್ ಮದ್ವೆ ಆಗ್ತೀಯಾ ಅಂತ ಕೇಳು.
ಆ
ಅಕಸ್ಮಾತ್ ನಿನ್ ಬಾಡಿ ಸ್ಟ್ರೆಚರ್ ಅವಳಿಗೆ ಇಷ್ಟ ಆಗ್ಬಿಟ್ಟು ಅವಳಿಗೆ ಏನಾದ್ರೂ ಮದ್ವೆ ಆಗಕ್ಕೆ ಒಪ್ಪಿಗೆ ಐತೆ ಅಂತಂದ್ರೆ ಬಂದು ಗಟ್ಟಿಯಾಗಿ ನಿನ್ನ ತಪ್ಕೊಂಡ್ಬಿಡ್ತಾಳೆ.
ಆ ಓ, ತಪ್ಕೊಂಡ್ಬಿಟ್ರೆ ಓಕೆ ಅಂತನಾ?
ಓಕೆ ಅಂತ ಅರ್ಥ.
ಯಾವ್ದ ಇದೆಲ್ಲ? ಓಕೆ,
ಹಾ ಹಾ. ಏ, ಅದ್ಯಾಕೆ ಎಲ್ಲರೂ ಬಂದಲ್ಲಿ ಎತ್ ನೋಡಲ್ಲಿ?
ಸೂಪರ್ ಸ್ಟ್ರಕ್ಚರ್ ಅಲ್ವಾ? ಚೆಲುವೆ, ಚೆಲುವೆ, ನನ್ ಮನೆ ಮಾಡಿದ್ರೆ ನಿಂಗೆ ಇಷ್ಟ ಇದಲ್ಲ? ಓ ಚೆನ್ನಿ, ನಿನ್ ತಂಗಿ ನನ್ ತಪ್ಕೊಂಡ್ಬಿಟ್ಲು. ಲಡ್ಡು ಬಂದು ಬಾಯಿ ಬೀಳ್ತು, ಲಡ್ಡು
ಲಡ್ಡು ಬಂದು ಬಾಯಿಗೆ ಬೀಳ್ತಾ?
ಯಾವ್ದಪ್ಪ ತಿರುಪತಿ ಲಡ್ಡುನೇ ಬಂದಿರ್ಬೇಕು ಬಾಯಿಗೆ ನಿನ್ಗೆ.
ಲಡ್ಡಲ್ಲ.
ಎತ್ಕೊ ಬರ್ತೀಯ.
ಅಯ್ಯೋ
ಏ ನಾನ್ ಚೆನ್ನಿ ಬೇಕಾ ನಿಂಗೆ? ಚೆನ್ನಿ
ಅಯ್ಯಯ್ಯೋ ಅಯ್ಯಯ್ಯೋ
ಬೇಕಾ ನಿನ್ಗೆ ಚೆನ್ನಿ? ಏನೇ
ತುಂಟರ ಕಂಡರೆ ಸೊಂಟವ ಮುರಿವೆ, ತುಂಟರ ರುಂಡವ ಚೆಂಡಾಡುವೆ. ತುಂಟರ ಕಂಡರೆ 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 ಕಂಡರೆ.
ಮಾವ ಬ್ಯಾಗ್ ಎತ್ಕೊಂಡಂತಲ್ಲ ಮಾವ.
ತಪ್ಪಿಸ್ಬಿಟ್ನಾ
ಹಾಕು ಮಾವ ಅವ್ರಿಗೆ.
ಚೆನ್ನಿ? ಆ ಶಾಬಿ ಇದು ಚೆಲುವನ್ ಕಾಟು ತಪ್ತು. ಇನ್ಮೇಲೆ ನೀನೇ ರಾಣಿ ನಾನೇ ರಾಜ. ಏನಂತೀಯ?
ಮಾವ, ಯಾಕೋ ನೀನು ಈ ಸೀರೆ ಉಟ್ಕೊಳ್ಳೋದಾಗ್ಲಿಂದ ನನ್ಗೊಂದು ಸಣ್ಣ ಅನುಮಾನ.
ಏನವ?
ನಿಜವಾಗ್ಲೂ ನೀನ್ ಗಂಡ್ಸ ಮಾವ?
ಏ ಗಂಡ್ಸೋತ ಆಮೇಲೆ ತೋರ್ಸ್ಬಿಡ್ತೀನಿ, ಜನ ಸರಿ ಇಲ್ಲ, ಆಮೇಲೆ ಬೋದ್ ಹಾಕ್ಬಿಡ್ತಾನೆ ನನ್ನ.
ನನಗೇನು ತೊಂದರೆ ಇಲ್ಲ, ತೋರ್ಸು ಮಾವ.
ಏ ನಿನಗೆ ತೊಂದ್ರೆ ಇಲ್ಲ ಕವರ ಬೋಯ್ತಾರ ಹೆಣ್ಮಕ್ಕ.
ಸರಿ ಆಯ್ತು ಬಾ, ನಾವಿಬ್ರು ಹೋಗಿ ದೇವಸ್ಥಾನದಲ್ಲಿ ಮದ್ವೆ ಆಗ್ಬಿಡೋಣ, ಸರಿನಾ?
ಹಾ ಆಯ್ತು, ನಮ್ಮೂರು ಹೆಂಗಿರು ಮಾರಮ್ಮನ ದೇವಸ್ಥಾನ ಓಪನ್ ಆಗದೆ, ಸಿದ್ದಪ್ಪ ಆಗದೆ, ಇದೇ ಖುಷಿಲೇ ಹೋಗ್ಬಿಟ್ಟು ತಾಲಿ ಕಟ್ಟೆ ಬಿಡ್ತೀನಿ.
ಆ ಆ ಆ ಆ
ಅಯ್ಯೋ ದೇವರೇ, ಅಣ್ಣನ ಅರಮನೆ ಯಜಮಾನನಾದ ಶಿವಣ್ಣನಿಗೆ ಅನ್ನು ನಾ ಅನ್ಯಾಯ ಮಾಡಿದ್ದಕ್ಕೆ ಇನ್ನು ನನಗೆ ಸರಿಯಾದ ಶಿಕ್ಷೆ ಆಗಿದೆ. ಅಣ್ಣ, ದೇವರಂತ ನಿಮಗೆ ಕಳ್ಳನ ಪಟ್ಟ ಕಟ್ತೆ. ಹೆಂಡತಿಯ ಮಾತನ್ನು ಕೇಳಿ ಕಾಮುಕನ ಪಟ್ಟ ಕಟ್ತೆ. ದೇವರಂತ ನಿಮಗೆ ಬಾಯಿಗೆ ಬಂದಂತೆ ಬೈದು ಹುಚ್ಚ ನನ್ನಾಗ್ ಮಾಡ್ಬಿಟ್ಟೆ. ಅಣ್ಣ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಣ್ಣ, ಕ್ಷಮಿಸ್ಬಿಡು.
ಸೂರ್ಯ, ಅಂದು ಅಣ್ಣನ ಅರಮನೆಯಲ್ಲಿ ದಾಸರಿದ್ದರು ಎಂದು ಕೊಲೆ ಸುಲಿಗೆ ಮಾಡುವ ಕಳ್ಳರಿದ್ದಾರೆ.
ಖಳನಾಯಕರ ಕೈಗೊಂಬೆಯಾಗಿ ಸುತ್ತು ಈ ಕಲಿಯುಗದಲ್ಲಿ ಅಂತೆಯೇ ದುಡಿದು ತಿನ್ನುವವರಿಗೆ ಕಷ್ಟ, ಬಡಿದು ತಿನ್ನುವ ನಮ್ಮಂತವರಿಗೆ ಸುಖ.
ಅಂದು ಹಣಕ್ಕಾಗಿ ಕಳ್ಳತನ ಮಾಡ್ತಿದ್ದೆ ನಾವು, ಹಿಂದೆ ಎಣಿಸಲಾಗದಷ್ಟು ಹಣಕ್ಕೆ ಕುಬೇರರಾಗಿದ್ದೇವೆ.
ಕಂಡೋರ ಆಸ್ತಿನ ನೋಡಿ ಹೊಟ್ಟೆ ಉರ್ಕೋತಾ ಇದ್ವಿ, ನಾವು ಅನುಭವಿಸೋದಿಕ್ಕೆ ಕಾತರರ್ತಿದ್ವಿ. ಆದರೆ ಇವತ್ತು ಕುತ್ಕೊಂಡು ತಿಂದ್ರು ಕರಗದ ಆಸ್ತಿ ನಮ್ಮ ಕೈ ಸೇರಿದೆ. ಅದು ಈ ನನ್ನ ಪ್ರೀತಿ ಗಂಡನಿಂದ.
ಕಾಂಚನ, ಇದೇ ಅಂದ್ರೆ ಅದೃಷ್ಟ. ನೂರಾರು ವರ್ಷದಿಂದ ಸಂಪಾದಿಸಿದ ಈ ಆಸ್ತಿ ಬರೀ ನೂರೇ ದಿನದಲ್ಲಿ ನಮ್ ಕೈ ಸೇರ್ತಾ ಇದೆ ಅಂದ್ರೆ ನಾವೇ ಭಾಗ್ಯವಂತರು.
ಆದ್ರೂ ಪಾಪ ಈ ನನ್ನ ಗಂಡನ್ ನೋಡ್ತಿದ್ರೆ ಬೇಜಾರಾಗುತ್ತೆ. ಎಷ್ಟು ಆಸೆ ಇಟ್ಕೊಂಡಿದ್ದ ನನ್ನ ಮೇಲೆ.
ಸೂರ್ಯ, ನನ್ನ ಸೇಡಿನ ಕಿಡಿಗೆ ಸುಟ್ಟು ಬೂದಿ ಆಗ್ಬೇಡ. ಸುಮ್ನೆ ಆಸ್ತಿ ಪತ್ರಕ್ಕೆ ಸಹಿ ಹಾಕೋ.
ಆಸ್ತಿ ಪತ್ರಕ್ಕೆ ಸಹಿ ಹಾಕೋದಕ್ಕೆ ನೀನೇ ನಾನು ಒಡೋಡ್ತಾನ? ಸುಮ್ನೆ ಹೋಗಲ್ಲೇ ಬಿಕಾರಿ.
ಬಿಕಾರಿ! ಸೂರ್ಯ, ಸಾವಿನ ಸಮೀಪದಲ್ಲಿದ್ರು ವೀರನಾಗ್ ಮಾತಾಡ್ತೀಯ. ಎಷ್ಟೇ ಆಗ್ಲಿ ಆ ಶಿವಣ್ಣನ ತಮ್ಮನಲ್ವೇ? ಆಸ್ತಿ ಪತ್ರಕ್ಕೆ ಸಹಿ ಹಾಕ್ಯೋ ಇಲ್ಲ ಇಲ್ಲೇ ಮುಗಿಸ್ಲಾ?
ನನ್ನ ಗಂಡ ತುಂಬಾ ಒಳ್ಳೆಯವನು, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳ್ತಾನೆ ಅಲ್ವಾ ಗಂಡ?
ಏಯ್, ಹಾಕೋ ಹಾಕೋ ಸೈನು.
ಬಿಡಲ್ಲ.
ಅರ್ಜುನ ಬರಬೇಕು ಬರಬೇಕು, ಕಲಿಯುಗದ ಅರ್ಜುನ. ಬಿಡಲ್ಲ ಬಿಡಲ್ಲ ಅಂದ್ರೆ ಏನೋ ಮಾಡ್ತೀಯ, ಏನೋ ಮಾಡ್ತೀಯ?
ಏನು ಮಾಡಲ್ಲ ಕಣೋ, ಬಿಡ ಸೂರ್ಯನನ್ನು. ಎತ್ತಮ್ಮ, ಎತ್ತು. ಓಯ್ ಬತ್ಯಾ ಇಲ್ಲ.
ಈಗ ನಿಮ್ಮೆಲ್ಲರೂ ಪ್ರಾಣ ನನ್ನ ಕೈಲಿ ಮುಗಿದು ಕಂಡ್ರ ನಿಮ್ಗಳ ಆಟ. ಕಾಲ ಹೀಗೆ ಇರಲ್ಲ, ಕಾಲ ಬದಲಾಗ್ಲೇಬೇಕು. ಕಾಲ ಯಾರ ಕೈಲೂ ಇಲ್ಲ. ಕೊನೆಯದಾಗಿ ನೆನ್ಸ್ಕೊಳ್ರ ನಿಮ್ಮ ಮನೆ ದೇವ್ರುಗಳನ್ನ.
ಅರ್ಜುನ, ಹಣದ ದುರಾಸೆಗಾಗಿ ತಪ್ಪು ಮಾಡಿದ ನಿಜ, ದಯವಿಟ್ಟು ನಾನು ಬಿಟ್ಬಿಡು, ನಿಯತ್ತಾಗಿ ಬದುಕ್ತೀನಿ.
ಬಿಟ್ಬಿಡ್ಬೇಕಾ? ಏಯ್, ಪವಿತ್ರವಾದ ಕಾಕಿ ತೊಟ್ಟು ಕರ್ತವ್ಯ ಮರೆತ ನಿನ್ನಂತ ದ್ರೋಹಿನ ಬಿಟ್ಬಿಡ್ಬೇಕಾ? ನೋ, ನೆವರ್, ಸಾಧ್ಯವಿಲ್ಲ ಸಾಹೇಬ, ಸಾಧ್ಯವಿಲ್ಲ.
ಅರ್ಜುನ, ದಯವಿಟ್ಟು ನಾನು ಬಿಟ್ಬಿಡು, ಇದೊಂದು ಸಾರಿ ಅವಕಾಶ ಕೊಡು, ನಾನು ಬದಲಾಗ್ತೀನಿ.
ಗಜೇಂದ್ರ, ನಾನ್ ನಿನ್ಗೆ ಹಲವು ಬಾರಿ ಅವಕಾಶ ಕೊಟ್ಟೆ, ನೀನ್ ಬದ್ಧೆ ಆಗ್ಲಿಲ್ಲ. ಎಷ್ಟೇ ಆದ್ರೂ ಬೀದಿ ನಾಯಿ ನೀನು. ನಾಯಿ ಬಾಲ ಯಾವತ್ತಾದ್ರೂ ನೆಟ್ಗಾಗುತ್ತಾ? ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ನಿನ್ಗಿಲ್ಲ ಮಗನೇ.
ಅರ್ಜುನ,
ಅರ್ಜುನ, ನಮ್ಮನ್ನ ಕೊಲ್ಬೇಡ, ಬಿಟ್ಬಿಡು. ಈ ಸಮಾಜದಲ್ಲಿ ನಮ್ಮ ಕೆಟ್ಟ ಕೆಲಸಗಳನ್ನೆಲ್ಲ ಬಿಟ್ಟು ಒಳ್ಳೆಯವರಾಗಿ ಬದುಕ್ತೀವಿ. ಇದೊಂದು ಸಾರಿ ಜೀವದಾನ ಮಾಡು.
ಜೀವದಾನ ಹಣಕ್ಕಾಗಿ ಸಿಕ್ಕ ಸಿಕ್ಕವರನ್ನು ಕೊಲೆ ಮಾಡೋ ನಿನ್ನಂತ ಜೀವದಾನ ಮಾಡ್ಬೇಕಾ? ಸಿಕ್ಕ ಸಿಕ್ಕ ಹೆಣ್ಣುಗಳ ಶೀಲಾನ್ ಮಾಡಿದ ನಿನ್ನಂತ ಬೀದಿ ನಾಯಿಗೆ ಜೀವದಾನ ಮಾಡ್ಬೇಕಾ? ನನ್ನ ಸಂಸಾರನ ಒಡೆದು ದುಃಖ ನೋವುಗಳು ನೀಡಿದ ನಿನ್ನಂತ ಗೋಮುಖ ವ್ಯಾಘ್ರನಿಗೆ ಜೀವದಾನ ಮಾಡ್ಬೇಕಾ? ಸಾಧ್ಯವಿಲ್ಲ ರಾಜ, ಸಾಧ್ಯವಿಲ್ಲ. ನಿನ್ನಂತ ವಿಷಜಂತು ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ಇಲ್ಲ.
ಮಾವ, ಇವ್ರ ಮಾತು ಕಟ್ಕೊಂಡು ನಾನು ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ, ನನ್ಗೇನು ಮಾಡಬೇಡಿ ಮಾವ.
ಲೇಚಿನಲ್ಲಿ ಯಾರೇ ನಿನ್ ಮಾವ? ಹೆಣ್ಣು ಅಂದ್ರೆ ಮನೆ ಬೆಳಗ ಜ್ಯೋತಿ ಅಂತಾರೆ. ಆದ್ರೆ ನೀನು ನನ್ನ ಮನೆಗೆ ಮಾರಿಯಾಗಿ ನನ್ನ ಮನೆ ಹಾಳು ಮಾಡಿದ ಮನೆ.
ಅದು ಹಾಗಲ್ಲ ಮಾವ.
ಏಯ್, ನಿನ್ನಂತವ್ರಿಗೆ ಅವಕಾಶ ಕೊಟ್ರೆ ಇನ್ನೆಷ್ಟು ಸಂಸಾರಗಳನ್ನ ಹಾಳು ಮಾಡ್ತೀಯನೋ. ನಿಮ್ಗೆಲ್ಲ ಒಂದು ಅವಕಾಶ ಕೊಡ್ತೀನಿ. ಈ ಪಿಸ್ತೂಲ್ನಿಂದ ನಿಮ್ ತಲೆ ಗುಂಡೋಡ್ತಾ ಇತ್ತಾ ಅಥವಾ ನಿಮ್ಮದೇ ತಂತ್ರ ನಮ್ಮ ಸಾವಿಗೆ ನಾವೇ ಕಾರಣ ಅಂತ ವಿಷ ಕುಡ್ಸಾಯ್ತೀರಾ?
ಮಾವ.
ಯೋಚನೆ ಮಾಡಿ. ಹಾ ಹೇಳಿ.
ಬೇಡ ಅರ್ಜುನ, ನಾವು ವಿಷಯ ಕೊಡ್ತಾ ಇದ್ದೀವಿ.
ಬೇಡ ಅರ್ಜುನ, ವಿಷ ಕೊಡ್ತಾ ಇದ್ದೀವಿ.
ಹಂಗ್ ಬನ್ನಿ ದಾರಿಗೆ. ಕೃಷ್ಣ, ಎಲ್ರಿಗೂ ಕಾಗದ ಪೆನ್ ಕೊಟ್ಟು ಬರ್ಸ್ಕೊಳ.
ಅಣ್ಣ ಆಯ್ತಣ್ಣ.
ಏಯ್.
ನಾ ಯಾರು ಗೊತ್ತೇನ್ರೋ? ಬೆಂಗಳೂರಿಗೆ ಬಂದು ನನ್ನ ತಂಗಿ ಶೀಲನ ಹಾಳು ಮಾಡಿ ಕೊಂದ್ರಲ್ಲ, ಅದೇ ನನ್ನ ತಂಗಿ ಶೀಲಾ. ಅವಳ ಅಣ್ಣನೇ ಕಣೋ ನಾನು. ಮುಖ ಏನು?
ಹೇಳಿಲ್ವಾ ಅವತ್ತೆ ಇವನ್ ಮಾತು ಕೇಳ್ಬೇಡ ಅಂತ?
ಬರಿಯಲ್ಲ
ಮಾವ ನಾನು ತಾಯ ಬರಸ್ಬೇಕಂದು.
ಏಯ್ ಏಯ್
ಮೇಡಮ್ ಅವರು, ಇನ್ಸ್ಪೆಕ್ಟ್ರು ಬರ್ರಿ. ಗಜೇಂದ್ರ ಯಾಕೋ ಏನ್ ನೋಡ್ತೀಯ? ಬರೆಯಲು.
ಏ ವಿಟ್ಲಾರಿ,
ಕಾಂಚನಮ್ಮವರು ಬನ್ನಿ ಅಮ್ಮ, ಮುಂದೆ ಬನ್ನಿ. ಮಾಡುದ್ ಮಾಡ್ಬಿಟ್ಟು ಮಳ್ಳಿಯಂಗೆ ಯಾಕ ಮುಂದಕ್ಕೆ ಹೋದ್ಯೆ? ಬಾ ಯಾಕೋ ಬಾರಮ್ಮ, ಬರ್ರಿ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾವೇ ಹೂಡಿದ ಸಂಚುಗಳಿಂದ ಹಾಳಾಯಿತು ಶ್ರೀರಕ್ಷೆ. ಯಾವ ಶಿಲ್ಪಿ.
ಏಯ್ ಬರಿಯ ಬರಿಯಲ್ಲೇ ಬರಿ ಬಾರ್.
ತಗೋಣ.
ನಾ ಎಲ್ರಿಗೂ ವಿಷ ಕೊಡ.
ಆಯ್ತಣ್ಣ. ರಾಜ ಬಡಿದರೆ ಮದ, ಎದುರಾದರೆ ವಜ, ಇಂದು ನೀನೇ ವಜ. ಕುಡಿಯೋ ಕುಡಿಯಲೇ.
ಏಯ್
ಇನ್ಸ್ಪೆಕ್ಟರ್ ಸಾಹೇಬ್ರು ಮೊಕಾಯಿ ನೋಡ್ತೀಯ, ನಿಂತ್ಕೊಳ್ಳೋ. ಗಜೇಂದ್ರ ಎದುರಾದರೆ ವಜ. ಕುಡಿ ಕುಡಿ. ಮೇಡಮ್ ಅವ್ರು ಎಲ್ಲೂ ತುಕ್ಕಿರಮ್ಮ. ತಗೋತಾಯೇ ತಗೋ.
ಏಯ್ ಕುಡಿತೀರ ಶೂಟ್ ಮಾಡ್ಲಾ?
ಏಯ್ ಏಯ್ ಕುಡೀರಾ, ಏನ್ ಮುಖ ನೋಡ್ತಿದ್ದೀರಾ?
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ.
ಕುಡಿಯಲೇ
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ. ತಾವೇ ಹೂಡಿದ ಸಂಚುಗಳಿಂದ ಹಾಳಾಯಿತು ಶ್ರೀರಕ್ಷೆ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಮಾವ, ಹೊಟ್ಟೆ ತುಂಬಾ ಉರಿತಿದೆ ಮಾವ. ನಾನು ನಿಮ್ಗೆ ಹೇಳ್ದೆ, ಇವ್ರನ್ನೆಲ್ಲ ನಂಬೇಡ.
ಅಣ್ಣ, ಅಣ್ಣ, ಅಣ್ಣನ ಅರಮನೆಯ ಮೇಲೆ ನೀನಿಟ್ಟಿರುವ ಗೌರವದ ಪ್ರೀತಿಯ ಮುಂದೆ ನನ್ನ ಆಸ್ತಿಯ ಆಸೆ ಸೋತೋಯ್ತಣ್ಣ, ಸೋತೋಯ್ತು. ಈ ದುಷ್ಟರ ಮಾತು ಕೇಳಿ ನಿನ್ನನ್ನು ಅನಾಥ ಎಂದು ಮನೆಯಿಂದ ಹೊರ ಹಾಕ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಸೂರ್ಯ, ಎಲ್ಲವೂ ವಿಧಿಯಾಟ. ಆದ್ರೆ ಒಂದು ಮಾತು, ಒಡ ಹುಟ್ಟಿದ ಮಾತ್ರಕ್ಕೆ ಅಣ್ತಂದಿರಲ್ಲ. ನಮ್ಮ ಪ್ರತಿದಿನದ ಜೀವನದಲ್ಲಿ ಒಬ್ಬರ ಕಷ್ಟಕ್ಕೆ ಇನ್ನೊಬ್ಬರು ಆಗ್ತಾರಲ್ಲ, ಅವರೇ ನಿಜವಾದ ಅಣ್ತಂದಿರು. ನೀನು ಈಗಲಾದ್ರೂ ಬದಲಾಗ್ದಲ್ಲ, ಅದೇ ನನಗೆ ಸಂತೋಷನಪ್ಪ. ನಡೆಯಪ್ಪ, ಮೊದಲು ಶಿವಣ್ಣನ ನೋಡೋಣ.
ಅರ್ಜುನಣ್ಣ, ನಾ ಬಂದ್ ಕೆಲಸ ಮುಗೀತು, ನಾ ಇನ್ ಬರ್ತೀನಿ.
ಕೃಷ್ಣ,
ದಯವಿಟ್ಟು ಕೂತ್ಕೊಳ್ಳಿ, ಇನ್ನೂ ಲಾಸ್ಟ್ ಸೀನ್ ಇದೆ.
ನಿನ್ ಪ್ರೀತಿ ತಂಗಿ ಸತ್ತದ ಮೇಲೆ ನಿನ್ಗೆ ಇನ್ಯಾರೋ ಇದ್ದಾರೆ? ಬಾರೋ, ನೀನು ನಮ್ಮಲ್ಲಿ ಒಬ್ನಾಗಿ ನಮ್ಮಲ್ಲೇ ಇರುವಂತೆ.
ಆಯ್ತಣ್ಣ, ನಿಮ್ ಮಾತಂತೆ ಆಗ್ಲಿ.
ಕಡೆ ಸನ್ನಿವೇಶ ಇನ್ನೂ ರೋಮಾಂಚನವಾಗಿದೆ, ದಯವಿಟ್ಟು.
ಇನ್ನು ಯಾರು ಬಂದಿಲ್ವಲ್ಲೋ, ಯಾಕೋ ಭಯವಾಗ್ತಿದೆ.
ಯಜಮಾನ್ರೆ, ಮಂಡ್ಯದ ಹುಲಿ ಅರ್ಜುನ ಎಂಬ ಇರ್ಬೇಕಾದ್ರೆ ಭಯ ಅನ್ನೋ ಪದ ಎಲ್ಲಿ? ಅಲ್ಲಿ ನೋಡಿ, ಅಲ್ಲಿ ಎಲ್ಲಾರು ಈ ಕಡೆನೇ ಬರ್ತಾ ಇದ್ದಾರೆ.
ಅಣ್ಣ, ಅಣ್ಣನ ಅರಮನೆಗೆ ಇನ್ಮೇಲೆ ನೀನೇ ಅಣ್ಣ ಯಜಮಾನ. ಆ ದುಷ್ಟರ ಮಾತು ಕೇಳಿ ನಿನ್ನ ಅನ್ಬಾರ್ದಂದು ನಿನ್ ಮನ್ಸಿಗೆ ಬಹಳ ನೋವು ಮಾಡ್ಬಿಟ್ಟಿದ್ದೀನಣ್ಣ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಯಾ ಮೇಲೇಳಪ್ಪ, ಮೇಲೇಳು. ದುಷ್ಟರ ಸಂಘ ಬೆಳೆಸಿ ದುಡುಕ್ಬಾರ್ದಪ್ಪ. ನಾಲಿಗೆ ವರ್ತನೆ ಮನುಷ್ಯನ ವ್ಯಕ್ತಿತ್ವ ತಿಳಿಸ್ತದೆ. ನಾಲಿಗೆ ಒಳ್ಳೇದಾದ್ರೆ ನಾಡಿಗೆಲ್ಲ ಒಳ್ಳೇದು ಅಂತಾರೆ. ನಾಲಿಗೆಗೆ ಸಂಸ್ಕಾರ ಬೇಕು. ನಾಲಿಗೆಯ ತೂಕ ಮನುಷ್ಯನ ವ್ಯಕ್ತಿತ್ವ ತಿಳಿಸ್ತದೆ. ಇನ್ ಮುಂದಾದ್ರೂ ತಿಳಿದು ಅರಿತು ಜೀವನ ಮಾಡಪ್ಪ.
ಅಣ್ಣ, ನಮ್ಮ ಮನೆತನಕ್ಕೆ ಅನ್ಯಾಯ ಮಾಡಿದ ಆ ದುಷ್ಟರುಗಳನ್ನ ನನ್ನ ಅತ್ತಿಗೆ ಯಾವ ರೀತಿ ವಿಷ ಹಾಕಿ ಎದುರಿಸ್ಕೊಂಡ್ರು ಅದೇ ರೀತಿ ವಿಷ ಕೊಟ್ಟು ಕೊಂದೆ ಅಣ್ಣ.
ಭಲೆ ಅರ್ಜುನ ಭಲೆ, ನೀನೇ ಕಣೋ ನಿಜವಾದ ಮಂಡ್ಯದ ಹುಲಿ ಅಂದ್ರೆ ಮಂಡ್ಯದ ಹುಲಿ. ಅರ್ಜುನ, ಒಬ್ಬ ದುಷ್ಟನ ಸವಾಸದಿಂದ ಹತ್ತಾರು ಜನ ದುಷ್ಟರಾಗ್ತಾರೆ. ಅಂತ ದುಷ್ಟರನ್ನ ಸದೆ ಬಡಿಯಲು ನಾವೆಲ್ಲ ಒಂದಾಗ್ಬೇಕು ಕಣ.
ಹೌದಣ್ಣ, ಹೌದು ಅಣ್ಣ. ನಾನು ಶ್ರುತಿ ಒಬ್ರಿಗೊಬ್ರು ಪ್ರೀತಿ ಮಾಡಿಸ್ತಿದ್ದೀವಿ. ನೀನು ಒಪ್ಪಿಗೆ ಕೊಟ್ರೆ ನಾವಿಬ್ರು ಮದುವೆ ಆಗ್ತೀವಿ.
ಯಜಮಾನ್ರೇ, ನಾನು ಚೆನ್ನಿನ ಲವ್ ಮಾಡ್ತಾ ಇದ್ದೀನಿ.
ಏನ ಛತ್ರಿ?
ನೀವು ಒಪ್ಪಿಗೆ ಕೊಟ್ರೆ ಹನಿಮೂನ್ಗೆ ಊಟಿ ಕರ್ಕೊಮ ಅನ್ಕೊಂಡಿದ್ದೀನಿ.
ಸಂತೋಷನಪ್ಪ. ನಿಮ್ಮಿಬ್ರು ಮದುವೆನ ಮುಂದಿನ ವಾರ ಅದ್ದೂರಿಯಾಗಿ ಮಾಡೋಣ.
ಅಣ್ಣ, ಈ ಕೃಷ್ಣ ಇನ್ ಮುಂದೆ ನಮ್ಮ ಮನೇಲೇ ಇರ್ತಾನೆ.
ಇರ್ಲಿ ಬಿಡಪ್ಪ. ಈ ಅಣ್ಣನ ಅರಮನೆ ಅಂದ್ರೆ ನೊಂದವರ ತವರಿದ್ದಂಗೆ. ಇನ್ ಮುಂದೆ ಈ ಅಣ್ಣನ ಅರಮನೆಯ ಸದಸ್ಯನಾಗಿರು.
ಯಜಮಾನ್ರೆ, ನೀವು ನಿಜವಾಗ್ಲೂ ಅಣ್ಣನ ಅರಮನೆಯ ಯಜಮಾನ್ರು.
ಅಣ್ಣ, ಇನ್ ಮುಂದೆ ಈ ಅಣ್ಣನ ಅರಮನೆ ಒಂದೇ ಒಂದು ಇಟ್ಟಿಗೆ ಕೀಳಲು ಯಾವ ದುಷ್ಟ ಶಕ್ತಿಯಿಂದ ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ. ಇನ್ ಮುಂದೆ ಈ ನಮ್ಮ ಸಂಸಾರ ಆನಂದ ಸಾಗರ.
ಹೌದಣ್ಣ, ನಮ್ಮ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು. ಬಾಳ ರಥವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ಬಾಳೆ ಬಂಗಾರ, ಬಾಳೆ ಬಂಗಾರ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ನಾಟಕಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮ.